ಶುಲ್ಕ ಹೆಚ್ಚಳ ವಿರೋಧಿಸಿ ಹೋರಾಟ. ಖಾಸಗಿ ಶಾಲೆಗಳಲ್ಲಿ ವಿಧ್ಯಾರ್ಥಿಗಳ ಶಾಲಾ ಶುಲ್ಕ ಹೆಚ್ಚಳ ಮಾಡಿರುವುದನ್ನು ವಿರೋಧಿಸಿ ಕರ್ನಾಟಕ ವಿದ್ಯಾರ್ಥಿಗಳ ಪೋಷಕರ ವೇದಿಕೆ ಹೋರಾಟ ನಡೆಸಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದೆ.
ಬೇಕೇ ಬೇಕು.
ನ್ಯಾಯ ಬೇಕು.
ಹೆಚ್ಚುವರಿ ಶುಲ್ಕ ತಗೊಂತಿರುವ ಖಾಸಗಿ ಶಾಲೆಗಳಿಗೆ
ಖಾಸಗಿ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ. ಇವತ್ತು ರಾಜ್ಯದಲ್ಲಿ ಖಾಸಗಿ ಶಾಲೆಗಳು ಈಗಾಗಲೇ ಲಕ್ಷ ಲಕ್ಷ ಡೊನೇಷನ್ ಅನ್ನ ಪಡೆದು ಪೋಷಕರಿಗೆ ವಂಚನೆ ಮಾಡ್ತಾ ಇದೆ. ಇದಲ್ಲದೆ ಈ ಶೈಕ್ಷಣಿಕ ವರ್ಷಕ್ಕೆ ನೀವು ಮೂವತ್ತರಿಂದ ನಲವತ್ತು ಪರ್ಸೆಂಟು ಡೊನೇಷನ್ ಮತ್ತು ಫೀಸ್ ಹೆಸರಲ್ಲಿ ಲೂಟಿ ಮಾಡಕ್ ಹೊರಟಿರೋದು ನಮ್ಮ ಸಾರ್ವಜನಿಕರಿಗೆ ವಂಚನೆ ಮಾಡಕ್ ಹೊರಡ್ತಾ ಇದ್ದೀರಿ. ಇದನ್ನ ಕೂಡಲೇ ನಿಲ್ಲಿಸಬೇಕು. ಸರ್ಕಾರ ಇದು ಮಧ್ಯಪ್ರವೇಶ ಮಾಡಿ ಈ ಯಾರು ಹೆಚ್ಚಾಗಿ ಡೊನೇಷನ್ ಅನ್ನ ಅಥವಾ ಫೀಸನ್ನು ತಗೊಂತಾರೆ ಅಂತ ಶಾಲೆಗಳ ಮಾನ್ಯತೆಯನ್ನು ರದ್ದುಪಡಿಸಿ ಅವ್ರ ಮೇಲೆ ಕೂಡಲೇ ಕ್ರಮ ವಹಿಸಬೇಕು. ಅವರು ಯಾವುದೇ ಕಾರಣಕ್ಕೂ ಪೋಷಕರ ವಂಚನೆ ಮಾಡೋದಕ್ಕೆ ಅವರಿಂದ ಸಾಧ್ಯ ಮಾಡಬಾರ್ದು. ಏನಾದರೂ ಅವರು ಖಾಸಗಿ ಶಾಲೆಗಳವರು ಡೊನೇಷನ್ ಅಥವಾ ಫೀಸು ಜಾಸ್ತಿ ಮಾಡೋದೇ ಆದರೆ ರಾಜ್ಯಾದ್ಯಂತ ನಮ್ಮ ಸಂಘಟನೆ, ರಾಜ್ಯದ ಪೋಷಕರು, ವಿದ್ಯಾರ್ಥಿಗಳು ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ತಯಾರಿದ್ದೇವೆ. ಮತ್ತೆ ನಾನಾ ಭಾಗಗಳಲ್ಲಿ ಉಪವಾಸ ಸತ್ಯಾಗ್ರಹವನ್ನ ಮಾಡಲಿಕ್ಕೂ ತಯಾರಿದ್ದೇವೆ. ಕೂಡಲೇ ಈ ಒಂದು ಏನು ಹೆಚ್ಚಳ ಮಾಡೋದಕ್ಕೆ ಅದ್ರ ಹಣವನ್ನು ಹೆಚ್ಚಳ ಮಾಡೋದನ್ನ ಕೂಡಲೇ ನಿಲ್ಲಿಸಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ದೇವೆ. ನನ್ನ ಹೆಸರು ರವಿ ಅಂತ, ಕರ್ನಾಟಕ ವಿದ್ಯಾರ್ಥಿ ಪೋಷಕರ ಜಾಗೃತಿ ವೇದಿಕೆಯಿಂದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ಈ ಹೋರಾಟ ಜೈರಾಮ್ ಈ ವೇದಿಕೆ ಅಧ್ಯಕ್ಷರಾಗಿ ನೇತೃತ್ವವನ್ನು ವಹಿಸಿದ್ದಾರೆ.